ಎಲ್ರಿಗೂ ನಮಸ್ತೆ. ನಾನು ಸ್ವೀಟ್ ಮಾಡ್ತಾಯಿದ್ದೀನಿ. ಇದು ದೇವರ ನೈವೇದ್ಯಕ್ಕೂ ಆಗುತ್ತೆ. ನಾವು ಫ್ರೆಶ್ ಹಾಲಿನ ಕೆನೆಯಲ್ಲಿ ಮಾಡೋದ್ರಿಂದ ಅಮ್ಮನವರ ನೈವೇದ್ಯಕ್ಕೂ ಉಪಯೋಗಿಸ್ಬೋದು. ಮತ್ತು ಟೇಸ್ಟು ಚೆನ್ನಾಗಿರುತ್ತೆ ಇದು. ಮತ್ತು ಇದಕ್ಕೆ ಒಂದು ಮುಕ್ಕಾಲು ಬಟ್ಲು ಸಕ್ಕರೆ, ಒಂದು 3 ಏಲಕ್ಕಿ ಹಾಕ್ಬಿಟ್ಟು ಮೊದಲಿಗೆ ನಾವು ಪುಡಿ ಮಾಡ್ಕೊಂಬಿಡೋಣ. ಇದು ನೈಸಾಗಿ ಪುಡಿ ಮಾಡಿದ್ದೀನಿ. ಸ್ವಲ್ಪ ಗಂಟು ಗಂಟಿದ್ದರೆ ಜರಡಿ ಹಿಡಿಬೋದು, ಇದೇನು ಆ ಥರ ಆಗಿಲ್ಲ, ಹಂಗಾಗಿಬಿಟ್ಟು ಹಾಗೇ ಹಾಕ್ಕೊತಾ ಇದ್ದೀನಿ. ಇವಾಗ ಇಷ್ಟು ಒಣ ಕೊಬ್ಬರಿ ತುರಿದಿರೋದಿದೆ, ಇದನ್ನು ಸ್ವಲ್ಪ ಪುಡಿ ಮಾಡ್ಕೊಂಬಿಡೋಣ. ಮತ್ತು ಬ್ಲಾಕ್ ಕಪ್ಪದಿರುತ್ತಲ್ಲ ಹಿಂದೆ, ಅದನ್ನು ತೆಗಿಬೋದು. ನಾನು ತೆಗೆದಿಲ್ಲ, ಹಾಗೇ ತುರಿದಿದ್ದೀನಿ. ಇದನ್ನು ಸ್ವಲ್ಪ ಪುಡಿ ಮಾಡ್ಕೊಂಬಿಡೋಣ. ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಂಬಿಡೋಣ. ಈ ಬಟ್ಲಲ್ಲಿ ತುಂಬ ಒಂದು ಬಟ್ಲು ಹುರ್ಗಡ್ಲೆ ಹಾಕ್ಕೊಂಬಿಟ್ಟು ಇದನ್ನು ನೈಸಾಗಿ ಪುಡಿ ಮಾಡ್ಕೊಂಬ ಕಡಲೆ ಪುಡಿಯನ್ನು ನೈಸಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ಹಾಲಿನ ಕೆನೆನ ಅರ್ಧ ಬಟ್ಲಿಗಿಂತ ಸ್ವಲ್ಪ ಜಾಸ್ತಿ ಹಾಕ್ಕೊಂಬಿಡೋಣ. ಇದು ನಮ್ಮದು ಎಮ್ಮೆ ಹಾಲಿಂದ, ಮನೆ ಹಾಲಿಂದ, ಹಂಗಾಗಿ ತುಂಬ ಚೆನ್ನಾಗಿರುತ್ತೆ ಕೆನೆ. ಇವಾಗ ಅರ್ಧ ಬಟ್ಲಿಗಿಂತ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇವಾಗ ಸಕ್ಕರೆ ಪುಡಿಗೇ ಹಾಲಿನ ಕೆನೆ ಹಾಕ್ಕೊಂಬಿಟ್ಟು, ಫ್ರೆಶ್ ಕೆನೆ ಆದ್ರೇ ಚೆನ್ನಾಗಿರೋದು ಇದು, ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಎರಡು ಚೆನ್ನಾಗಿ ಮಿಕ್ಸ್ ಆಗಿದೆ. ಸಕ್ಕರೆಯಲ್ಲಿರೋ ಸ್ವಲ್ಪ ನೀರಿನ ಅಂಶನ ಬಿಟ್ಕೊಂಡಿಲ್ಲ, ತುಂಬ ಸಕ್ಕರೆನೂ ನುಣ್ಣಗೆ ಪುಡಿ ಮಾಡಿರೋದ್ರಿಂದ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಒಣ ಕೊಬ್ಬರಿ ನಮಗಿಲ್ಲಿ ಮುಕ್ಕಾಲು ಬಟ್ಲಿದೆ. ಇದು ಒಣ ಕೊಬ್ಬರಿ ಮುಕ್ಕಾಲು ಬಟ್ಲು ಹಾಕಿದ್ರೆ ನಡೆಯುತ್ತೆ, ಟೇಸ್ಟೂ ಆಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಕಡಲೆ ಹಿಟ್ಟನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡೋಣ. ಇದು ಒಂದು ಬಟ್ಲು ತುಂಬ ನಾನು ತೊಗೊಂಡಿದ್ದೀನಿ, ಬೇಕಾಗುತ್ತೆ ಇದು ಸಕ್ಕರೆ ಪುಡಿ ಮತ್ತು ಹಾಲಿನ ಕೆನೆ ಅಲ್ವಾ, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಬಿಟ್ಟು ಇದು ಇನ್ನು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ಕೊಂಬಿಡೋಣ, ಅಷ್ಟನ್ನು ಬೇಕಾಗುತ್ತೆ. ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾನು ಕೈಯಲ್ಲೇ ಮಿಕ್ಸ್ ಮಾಡ್ತೀನಿ, ಸ್ಪೂನಿಗಿಂತ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇವಾಗ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಇವಾಗ ಕ್ಲೀನಾಗಿ ಕಲಸಿದ್ದೀನಿ. ಸ್ವಲ್ಪ ಗಟ್ಟಿ ಆತಂದರೆ ಒಂದು ಸ್ಪೂನ್ ಇನ್ನೊಂದು ಸ್ವಲ್ಪ ಕೆನೆ ಹಾಕ್ಕೋಬೋದು. ತೆಳ್ಳಗಾದರೆ ಕಡಲೆ ಹಿಟ್ಟಿನ ಕರೆಕ್ಟಾಗಿದೆ, ಎಲ್ಲ ಕರೆಕ್ಟ್ ಅಳತೆಯಲ್ಲೇ ಹಾಕಿದ್ದೀನಿ, ಚೆನ್ನಾಗೂ ಮಿಕ್ಸ್ ಆಗಿದೆ. ಇವಾಗ ತುಪ್ಪ ಸವರಿದ ಬಟ್ಲಿಗೆ ಹಾಕ್ಕೊಂಬಿಡೋಣ. ಹಾಕ್ಕೊಂಬಿಟ್ಟು ಇವಾಗ ಎಲ್ಲ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಸಮ ಮಾಡಿಬಿಡೋಣ, ಇದನ್ನೆಲ್ಲ ಕ್ಲೀನಾಗಿ ಸಮ ಮಾಡೋಣ. ಇವಾಗ ಚೆನ್ನಾಗಿ ಎಲ್ಲ ಸಮ ಮಾಡಿದ್ದೀನಿ. ಇವಾಗ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕೋಣ. ಡ್ರೈ ಫ್ರೂಟ್ಸು ಪಿಸ್ತಾ ಇದ್ರೂ ಹಾಕ್ಕೋಬೋದು, ನಾನಿಲ್ಲಿ ಬರೀ ಬಾದಾಮಿ ಹಾಕ್ತಾಯಿದ್ದೀನಿ. ಇವಾಗ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಸ್ವಲ್ಪ ಈ ಥರ ಒತ್ತಿದ್ದೀನಿ. ಒತ್ತಿಬಿಟ್ಟು ಸ್ವಲ್ಪ ಸೆಟ್ ಆಗಕ್ಕೆ ಬಿಟ್ಬಿಡೋಣ. ಒಂದು 20 ನಿಮಿಷ ಬಿಡಬೇಕಾಗತ್ತೆ. ಇದು ಫ್ರಿಜ್ಜಲ್ಲಿ ಆದರೂ ಇಡ್ಬೋದು, ಹಾಗೇನೂ ಇಡ್ಬೋದು. ಒಂದು 20 ನಿಮಿಷ ಬೇಕಾಗುತ್ತೆ, ಸೆಟ್ ಆಗಲಿ ಇದು. ಇವಾಗ ಒಂದು 15 ನಿಮಿಷ ಆಗಿದೆ, ಕಟ್ ಮಾಡೋಣ. ಟೈಮ್ ಇದ್ದರೆ ಒಂದು 20 ನಿಮಿಷನೂ ಬಿಡ್ಬೋದು. ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ, ಯಾಕೆಂದರೆ ನಾವು ಕಡಲೆ ಹಿಟ್ಟು ಹಾಕಿರೋದ್ರಿಂದ ಚೆನ್ನಾಗಿ ಸೆಟ್ ಆಗುತ್ತೆ. ಇವಾಗ ನಾವು ಎಷ್ಟು ದೊಡ್ಡ ಪೀಸ್ ಬೇಕಾದ್ರೂ ಮಾಡ್ಕೋಬೋದು. ಇದು ಇವಾಗಲೇ ಒಂದು 15 ನಿಮಿಷಕ್ಕೆ ಎಷ್ಟು ಚೆನ್ನಾಗಿ ಸೆಟ್ ಆಗಿದೆ. ಕಟ್ ಮಾಡೋಣ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ನೈವೇದ್ಯಕ್ಕೂ ಮಾಡ್ಬೋದು ನಾವು, ಅಮ್ಮನವ್ರ ನೈವೇದ್ಯಕ್ಕೆ ಹೇಳಿ ಮಾಡಿಸಿದಂಥ ಸ್ವೀಟ್ ಇದು. ಇವಾಗ ತೆಕ್ಕೊಂಬಿಡೋಣ ಪೀಸ್. ನೋಡಿ, ತುಂಬ ಅದ್ಭುತವಾಗಿ ಬಂದಿದೆ. ಇನ್ನೂ ಸ್ವಲ್ಪ ಸೆಟ್ ಆಗಬೇಕದು. ನಾನೊಂದು 15 ನಿಮಿಷ, 10ರಿಂದ 15 ನಿಮಿಷ ಅಷ್ಟೇ ಬಿಟ್ಟಿದ್ದೀನಿ. ಸೆಟ್ಟಾದರೆ ತುಂಬ ಅದ್ಭುತವಾಗಿರುತ್ತೆ ಇದು, ಗಟ್ಟಿ ಬರುತ್ತೆ ಕಡಲೆ ಹಿಟ್ಟು ಹಾಕಿರೋದ್ರಿಂದ. ಒಳಗೆ ಎಲ್ಲ ನಾವು ಫ್ರೆಶ್ ಕ್ರೀಮು, ಸಕ್ಕರೆ ಮತ್ತು ಒಣ ಕೊಬ್ಬರಿ ತುರಿ ಎಲ್ಲ ರಿಚ್ ಆಗಿರೋಂಥ ಒಂದು ಇದೇ ಹಾಕಿದ್ದೀವಿ. ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ನೈವೇದ್ಯಕ್ಕಂತೂ ತುಂಬ ಹೇಳಿ ಮಾಡಿಸಿದಂಥ ಸಿಹಿ ಇದು. ವರಮಹಾಲಕ್ಷ್ಮಿ ಹಬ್ಬ ಬಂತು, ಮತ್ತು ಈ ಶ್ರಾವಣದಲ್ಲಿ ಯಾವ ಥರ ಎಡೆಗೆ ಒಂದೊಂದು ಬೇಕಾಗೋ ದಿವಸ ಒಂದೊಂದು ನೈವೇದ್ಯಕ್ಕೆ ಈ ಥರ ಫ್ರೆಶ್ ಕ್ರೀಮಲ್ಲಿ ಮಾಡ್ಕೊಂಡ್ರೆ ಮನೆಯಲ್ಲಿ ಎಲ್ರಿಗೂ ಇಷ್ಟಪಟ್ಟು ತಿನ್ನೋ ಅಂಥ ಸ್ವೀಟು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.